ಲೋಡ್ ಮಾಡಿದ್ದು
ಅದೇನ ಇದು ತಗೊಂಡೆ ಈಚೆ ಬಂದಿರೋದು.
ಸುಮ್ಮನೆ. ಹಾಂ, ಕಾಲೇನು ಗಾಯ?
ನನ್ಗ ಅಣ್ಣ ಇಡ ಏ ಇಲ್ಲ ಇಲ್ಲ, ಗಾಯ ಆಗಿರೋಲ್ಲ.
ಕಾಲು ನರಕ್ ತಗೊಂಡ್ರದ? ಗಾಯ ಆಗಿರೋದು. ಸುಮ್ಮನೆ ತೋರಿಸು ಹೆಂಗೆ ಹೆಂಗೆ ತಗೊಂತೀಯ ಅಂತ, ಹೆಂಗೆ ಹೆಂಗೆ ಮಾಡ್ತೀಯ ತೋರಿಸು.
ಏನು
ಅದರಲ್ಲಿ ಅದು ಎತ್ಕೊಳ್ಳೋ, ಅದು ಸಿರಿಂಜ್ ಎತ್ಕೋ, ಡಬ್ಬಿ ಎತ್ಕೋ, ನೀರು ಎತ್ಕೋ, ತೋರ್ಸು.
ಆ ಇಂಜೆಕ್ಷನ್ ಅಲ್ಲಿ ಸಿರಿಂಜ್ ಅಲ್ಲಿ ಹೆಂಗ್ ಮಾಡ್ತೀಯ ಅಂತ ತೋರ್ಸು ಒಂದ್ಸಲ.
ಸುಮ್ಮನೆ ತೋರಿಸು ಹೆಂಗೆ ಹೆಂಗೆ ಅಂತ. ಹಾಂ,
ನೋಡಿ, ಅದ್ರಲ್ಲಿ ಟ್ಯಾಬ್ಲೆಟ್ ಹಾಕೋತಾರೆ, ಮಿಕ್ಸ್ ಮಾಡ್ಕೊಂತಾರೆ.
ಚುಚ್ಕೊಂಬೇಡ ಅಷ್ಟೇ.
ಈ ತರ ಎಳ್ಕೊಂಡ ಮಾತ್ರೆನ
ಆಗ್ತಾ ಇಲ್ಲ, ಹೋಗ್ಬಿಟ್ಟೈತೆ.
ಹಾಂ,
ನಾವು ಬಿಟ್ಬಿಡೋಣ, ಜಾಸ್ತಿ ಮಾಡ್ತಾ ಇಲ್ಲ ಒಂದೇ.
ಚುಚ್ಕೊಂಬೇಡ ಚುಚ್ಕೊಂಬೇಡ ಚುಚ್ಕೊಂಬೇಡ. ಸುಮ್ಮನೆ ಹೆಂಗೆ ಹೇಳಿದ್ದೆ ತೋರಿಸು ನಮಗೆ.
ಹಾಂ, ಅದೇ
ನಾಳೆ ಚುಚ್ಕೊಂಡಿದ್ದ ನಾನು.
ಅಲ್ಲ, ತಗೊಂಡಿರೋದಕ್ಕೆ ಇಟ್ಕೊಂಡಿರೋದು. ಚುಚ್ಕೊಂಬೇಡ.
ಆಗ್ಲೇ ಟ್ಯಾಬ್ಲೆಟ್ ಇದೆ ಅದರಲ್ಲಿ, ಸ್ವಲ್ಪ ಇದೆ.
ಇದೆ ಇದೆ,
ಟ್ಯಾಬ್ಲೆಟ್ ನ ಮಿಕ್ಸ್ ಮಾಡಿದ್ದಾರೆ, ಡೈಲ್ಯೂಟ್ ಮಾಡಿದ್ದಾರೆ ನೀರಲ್ಲಿ ಅದನ್ನ ಚೆನ್ನಾಗಿ.
ಅಷ್ಟೇ.
ಹಿಂಗೆ ಹಿಡ್ಕೊಂಡು ತಗೊಂತೀರಾ ಅಲ್ವಾ? ನರಕ್ ಚುಚ್ಕೊಂತೀರಾ,
ನರಕ್ ಚುಚ್ಕೊಂಡು ರಕ್ತ ಎಳ್ಕೊಂಡು ಚುಚ್ಕೊಳ್ಳೋದು.
ಚುಚ್ಕೊಳ್ಳೋದು.
ಹ್ಮ್ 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 ಹ್ಮ್
ಇದರಿಂದ ಏನಾಗ್ತಿದೆ ಗೊತ್ತಾ ನಿಮಗೆ?
ಗೊತ್ತಾಯ್ತೈತೆ ಅಣ್ಣ,
ಏನು ಗೊತ್ತಾಯ್ತೈತೆ?
ಸಣ್ಣ ಆಯ್ತು, ಬಾರಿ ಕೆಡ್ಸ್ಕೊಂತಾ ಇದೀವಿ ಅಣ್ಣ, ಅಷ್ಟೇ ಅಣ್ಣ.
ಆಮೇಲೆ ಹಾಂ, ಕೈ,
ಕೆಲವ್ರ ಕೈ ಕೊಳ್ತೋಗಿರೋದೆಲ್ಲ ನೋಡಿದ್ಯಾ?
ಆ ರೇಂಜ್ಗೆಲ್ಲ ನಾವು ಇದು ಮಾಡಿಲ್ಲ ಅಣ್ಣ, ನಾ ಬಿಟ್ಬಿಡೋಣ ಅಂತ.
ಹಾಂ, ನಿಮ್ಮದು ಬೇರೆ ರೇಂಜಾ? ಬೇರೆ ರೇಂಜು ಅದು. ಆ ನೀಡ್ಲು ಮುರಿದಾಕು ಅಲ್ಲಿ ಆಚೆ ಕಡೆ ಚೆಲ್ಲ, ಅಲ್ಲ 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 ಆಚೆ ಕಡೆ ಚೆಲ್ಲೆಲ್ಲ ತೆಗಿ, ಆಚೆ ತೆಗಿ. ಲೈವ್ ನೋಡ್ತಾರನಪ್ಪ ಎಷ್ಟು ಜನ?
ನೋಡ್ತಿದ್ದಾರೆ ಸರ್, ಐನೂರು ಐನೂರು ಜನ ನೋಡ್ತಿದ್ದಾರೆ.
ಪೊಲೀಸ್ ಅಂಗಡಿ ಕೊಟ್ಟರೆ ಏನು ಮಾಡ್ತಿದ್ದ ಪೊಲೀಸವ್ರಿಗೆ?
ಹಾಂ,
ಹಾಂ, ಹೊಡೆದು
ಜೈಲಿಗೆ
ಜೈಲ್ಗೆ ಹಾಕಲ್ಲ ನಿಮಗೆ, ನಿಮ್ಮನ್ನ ರಿಯಾಬ್ಗೆ ಹಾಕ್ಬೇಕು, ಜೈಲ್ಗೆ ಹಾಕ್ಬಾರ್ದು ನಿಮ್ಮನ್ನ.
ಆ ಥರ ಎಲ್ಲ ಮಾಡ್ತಾರೆ. ರಿಯಾಬು ಹೋಗ್ಬಿಟ್ಟು ಬಂದೆ ಅಣ್ಣ ನಾನು.
ಹಾಂ
ಹಾಂ, ಅಷ್ಟೇ ಅಷ್ಟೇ ಬಿಟ್ಬಿಟ್ಟು ಒಂದು ಮಾ ನಿದ್ದೆ ಬರಲ್ಲ ಅಂತ ಮಾಡ್ತೀನಿ ಅಷ್ಟೇ ಅಣ್ಣ.
ಹಾಂ
ಅದನ್ನ ಬಿಟ್ಟು ಇದಕ್ಕೆ ಎಡಿಟ್ ಗಿಡಿಟ್ ಎಲ್ಲ ಏನಿಲ್ಲ ಅಣ್ಣ, ಎಣ್ಣೆ ಹೊಡಿತೀನಿ ಅಣ್ಣ ಬೇಕಂದ್ರೆ ಅಷ್ಟೇ ಅಣ್ಣ.
ಹಾಂ ಎಷ್ಟು ಜನ ಮಾಡ್ತಾರೆ ನಿಮ್ಗೆ ಗೊತ್ತಿರೋ ಹುಡುಗರಲ್ಲಿ?
ಏನೊಂದು ಎಂಟು ಒಂಬತ್ತು ಜನ ಮಾಡ್ತಾರೆ.
ಎಂಟೊಂಬತ್ತು ಜನ.